Hi friends, welcome back to the channel. ಇವತ್ತಿನ ವಿಡಿಯೋ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಜ್ಯುವೆಲ್ರಿ ಬಗ್ಗೆ ವಿಡಿಯೋನ ಮಾಡತ್ತೀನಿ ಇವತ್ತು. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಹಳೆ ಕಾಲದ್ದು ಪದಕ ಸರ ಈಗ ತುಂಬ ಟ್ರೆಂಡಿಂಗ್ ಆಗಿದೆ. ಎಲ್ಲರೂ ಕೂಡ ಪದಕ ಸರನೇ ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ನಮ್ಮ ಪಕ್ಕದ ಮನೆಯವರೊಬ್ಬರು ಅಜ್ಜಿದು ಈಗ ಹೊಸದಾಗಿ ಮಾಡಿಸಿದ್ದಾರೆ. ಇದು ಗೋಲ್ಡ್ದು, ರೋಡ್ ಗೋಲ್ಡ್ ಅಲ್ಲ, ನಿಜವಾಗ್ಲೂ ಗೋಲ್ಡ್ದು ಇದು. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಒಂದು ಕಳೆಯಾಗಿದೆ ಅಂತಂದರೆ ಭಾಳ ಕಡಿಮೆ ಏನು ಗ್ರಾಮ್ನಲ್ಲೇ ಆಗಿದೆ. ಅದಾದಮೇಲೆ ಕಡಿಮೆ ದುಡ್ಡಲ್ಲೂ ಕೂಡ ಆಗಿದೆ. ಭಾಳನೇ ಚೆನ್ನಾಗಿದೆ. ಇನ್ ಡೀಟೇಲ್ ಆಗಿ ನಾನು ನಿಮ್ಗೆ ಈ ವಿಡಿಯೋದಾಗ ಹೇಳ್ತೀನಿ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೇ ನನ್ನ ಚಾನಲಲ್ಲಿ ಕೊಡ್ತೀನಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಅದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೇನೆ ಮೊದಲು ಬರುತ್ತೆ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ, ಲಾಸ್ಟಿಗೆ ನಮ್ಮ ಕಡೆಗೆ ಇದನ್ನು ಗೊಂಡೆ ಅಂತ ಕರೀತಾರೆ. ಇದನ್ನು ಕೂಡ ನೀಟಾಗಿ ಮಾಡಿಸಿದ್ದಾರೆ ಅಜ್ಜಿ. ಇಲ್ಲಿ ನೋಡ್ತಾ ಇದ್ದೀರಾ, ಪದಕಗಳನ್ನು ಮಧ್ಯದಲ್ಲಿ ಗಟ್ಟಿ ಗುಂಡುಗಳನ್ನು ಹಾಕ್ಸಿದ್ದಾರೆ. ಅದಾದಮೇಲೆ ಮಧ್ಯ ಮಧ್ಯದಲ್ಲಿ ಹಸಿರದು ಗುಂಡು, ಆರ್ಟಿಫಿಷಿಯಲ್ ಗುಂಡು ಹಾಕ್ತಾರಲ್ಲ ಅದು. ಅದಾದಮೇಲೆ ಹವಳದ ಜೊತೆಗಿರುತ್ತಲ್ಲ ಬಿಳಿ ಬಿಳಿ ಹಳ್ಳುಗಳು, ಅದನ್ನು ಹಾಕ್ಸಿದ್ದಾರೆ. ನಿಜವಾಗ್ಲೂ ಎಷ್ಟು ಕಳೆಯಾಗಿದೆ ಅಂದರೆ ಬರೀ ಇದು 21 ಗ್ರಾಮಲ್ಲಿ ಆಗಿದೆ ಅಂತೆ. ಅಂದರೆ ನಮ್ಮ ಕಡೆ ಹೇಳೋದಾದರೆ 2 ತೊಲೆ ಮೇಲೆ ಅಷ್ಟೇ, ಇದು ಜಾಸ್ತಿ ಏನಿಲ್ಲ. ಹಂಗೆ ಕೇಳಬೇಕು ಅಂದರೆ 3 ತೊಲೆ, 3.5 ತೊಲೆಯಲ್ಲಿ ಒಂದು ಪದಕ ಸರ ಆಗುತ್ತೆ. ಇದು ಭಾಳ ಕಡಿಮೆ ಒಂದು ಗ್ರಾಮ್ನಲ್ಲಾಗಿದೆ. ಅದಕ್ಕೆ ನಾನು ನಿಮ್ಗೆ ಈ ವಿಡಿಯೋದಾಗ ತೋರ್ಸಾತ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಮಧ್ಯದಲ್ಲಿರೋ ಗುಂಡು ಇದು ಗಟ್ಟಿ ಗುಂಡು, ಬಟ್ ಸೈಡಲ್ಲಿ ಪದಕಗಳೇನಿದಾವಲ್ಲ ಅದು ಚಿಕ್ಕದಾಗಿದೆ. ಹಾಗಾಗಿ ಇದಕ್ಕೆ ಜಾಸ್ತಿ ಬಂಗಾರ ಹೋಗಿಲ್ಲ. ಇಲ್ಲಿ ನೋಡತ್ತೀರ ನೋಡಿ, ನಾನು ನಿಮ್ಗೆ ಕಂಪ್ಲೀಟಾಗಿ ಡೀಟೇಲಾಗಿ ತೋರ್ಸೋಕ್ಕೆ ಟ್ರೈ ಮಾಡತ್ತೀನಿ ಆದಷ್ಟು. ಉದ್ದಕ್ಕೂ ಕೂಡ ಕರೆಕ್ಟಾಗಿದೆ, ಅಂಥದ್ದೇನು ತುಂಬ ಶಾರ್ಟ್ ಅಂತಲೂ ಅನ್ನಿಸ್ತಾ ಇರಲಿಲ್ಲ. ನಾನು ಹಾಕ್ಕೊಂಡು ನೋಡಿದೆ, ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ನಿಮ್ಗೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಮಾಡತ್ತೀನಿ. ಇಲ್ಲಿ ನೋಡತ್ತೀರ ನೋಡಿ, ಬಿಳಿ ಹಳ್ಳುಗಳನ್ನ ಹಾಕ್ಸಿದ್ದಾರೆ ಮಧ್ಯದಲ್ಲಿ. ಅದಕ್ಕೆ ಏನಂತಾರೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ನೋಡತ್ತೀರ ನೋಡಿ, ವೇಟು ಕೂಡ ಅಷ್ಟೇ, ನಿಜವಾಗ್ಲೂ ವೇಟ್ ಅನಿಸುತ್ತೆ ಕೈಯಲ್ಲಿ ಹಿಡಿದ್ರೆ. ಇಲ್ಲಿ ನೋಡಿದ್ರೆ ಹೆಂಗೆ ಕಾಣುತ್ತೆ ಅಂತ ಹೆಂಗೆ ಕಾಣ್ಬೋದು ನಿಮಗೆ ಅಂತ ಹೇಳಿ, ಓಕೆನಾ? ಬಟ್ ನಿಜವಾಗ್ಲೂ ಅದು ಕೈಯಲ್ಲಿ ಹಿಡಿದ್ರೆ ವೇಟ್ ಇದೆ ಈ ಪದಕದ ಸರ. ನಂಗಂತೂ ನಿಜವಾಗ್ಲೂ ಸಖತ್ತಾಗಿ ಇಷ್ಟ ಆಯಿತು. ತುಂಬ ಸಿಂಪಲಾಗಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ತೊಗೋಬೇಕಂತಿದ್ದೀರಾ ಅವ್ರಿಗೆ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ, ಒಂದು ಒಳ್ಳೆ ಡಿಸೈನ್ ಸಿಗುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋನ ಮಾಡತ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನಮಗೆ ಮಧ್ಯದಲ್ಲಿ ಹಸಿರು ಏನು ಗುಂಡುಗಳನ್ನು ಮಿಕ್ಸ್ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಲುಕ್ ಕೊಟ್ಟಿದೆ ಇದಕ್ಕೆ. ಯಾಕಂದರೆ ಗೋಲ್ಡ್ಗೂ ಹಸಿರಿಗೂ ಎಷ್ಟು ಕಾಂಬಿನೇಷನ್ ಆಗಿ ಬರ್ತೈತಲ್ಲ, ಮಸ್ತಾಗಿ ಬಂದೈತಿ. ಇದು ರೇಟು ಎಕ್ಸಾಕ್ಟಾಗಿ ನಾನು ಹತ್ತತ್ರ 1ರಿಂದ 1,20,000ದವರೆಗೂ ಹೋಗಿರ್ಬೋದು ಅಷ್ಟೇ, ಜಾಸ್ತಿ ಏನು ಹೋಗಿಲ್ಲ ನನಗನ್ಸೋ ಪ್ರಕಾರ. ಯಾಕಂದರೆ 2 ತುಳಿ ಅಂದರೆ 21 ಗ್ರಾಮಲ್ಲಿ ಆಗಿರೋದ್ರಿಂದ ಜಾಸ್ತಿ ಹೋಗಿಲ್ಲ ಅಂತ ನಾನು ಅನ್ಕೋತೀನಿ. ಅಜ್ಜಿ ಹತ್ರ ನಾನು ಕೂಡ ಕರೆಕ್ಟಾಗಿ ವಿಚಾರಿಸಲಿಲ್ಲ, ಗ್ರಾಮ್ಗಳನ್ನ ವಿಚಾರಿಸಿದೆ ಅಷ್ಟೇ. ಈಗ ರೀಸೆಂಟಾಗಿ ಮಾಡಿಸಿರೋದ್ರಿಂದ ಈ ವಿಡಿಯೋದಾಗ ಶೇರ್ ಮಾಡತ್ತೀನಿ. ವಿಡಿಯೋ ಹೆಂಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ, thank you.